Guys, welcome and welcome back to my YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ, ಇವತ್ತಿನ ವಿಡಿಯೋ ನನ್ನ ತಮ್ಮ ಸ್ವಾಮಿಯವರು ಆ, ಮೊದಲನೇ ಬಾರಿಗೆ ಅಯ್ಯಪ್ಪ ಸ್ವಾಮಿ ಹಾಕಿಸ್ಕೊಂಡಿದ್ದಾರೆ. ಸೊ ಅದರದ್ದು ವ್ಲಾಗ್ನ ನಾನು ಇವತ್ತು ಶೂಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನೇನು ಅಲ್ಲೆಲ್ಲ ಹೋಗೋ ಹಾಗಿಲ್ಲ. ಆ, ನಮ್ಮ ಅಕ್ಕ ವಿಡಿಯೋ ಮಾಡಿರ್ತಾರೆ. ಏನಾದರೂ ಕರೆಕ್ಷನ್ಸ್ ಇದ್ದರೆ ಪ್ಲೀಸ್ ಸಾರಿ. ಆ್ಯಂಡ್ ಇನ್ನೂ ಪ್ರಾಪರಾಗಿ ವೀಡಿಯೋಸ್ನ ಮಾಡೋದನ್ನ ಕಲ್ತ್ಕೊತೀವಿ. ಆ, ನಮ್ಮಮ್ಮ ಅಲ್ಲಿ ಕೇಸರಿ ಬಾತು ಮತ್ತು ಹಾಲು ಕಾಯಕ್ಕಿಟ್ಟಿದ್ದಾರೆ. ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಬಂದ ತಕ್ಷಣ ಅರ್ಶಿನ, ಕುಂಕುಮ, ಆ, ಗಂಧದ ಕಡ್ಡಿ, ಕರ್ಪೂರ ಮತ್ತು ಆಚೆಯವ್ರು ಬಂದ ತಕ್ಷಣ ಕ ಪಾದ ಪೂಜೆ ಮಾಡೋಕ್ಕೆ, ಕಾಲು ತೊಳೆಯೋಕ್ಕೆಲ್ಲ ಹೊರ್ಗಡೆ ಎಲ್ಲ ನೀರಿಡ್ತಾ ಇದ್ದಾರೆ. ಪಾಪು ಎಲ್ಲ ಆಟ ಆಡ್ತಾ ಇದ್ದಾರೆ ಅಲ್ಲಿ. ಆ, ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನೇನು ಬರ್ತಿದ್ದಾರೆ ಅಂತ ನನ್ನ ತಮ್ಮ ಸ್ವಾಮಿಯವರು ಫೋನ್ ಮಾಡಿದರು. ಹೇಗೋಗುತ್ತೆ ಈ ವ್ಲಾಗ್ನ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿಯಪ್ಪ ಶರಣಮಪ್ಪ. ಪ್ರಭುವೇ, ಬಾಂಧವನೇ, ಅನಾಥ ರಕ್ಷಕನೇ, ಗುರುವಾಯೂರಪ್ಪನೇ.
ಕಟ್ಟು ಕಟ್ಟೆ ಸ್ವಾಮಿಯಪ್ಪ ಶರಣಪ್ಪ ತಳ್ಳಿಬಿಡಪ್ಪ ನೂಕಿ ಬಿಡಪ್ಪ ಚಿಂಚಿನಕ ಸ್ವಾಮಿ ತಿಲಕ ತೋಂ ತೋಂ ಸ್ವಾಮಿ ಚಂದಿನ ಸ್ವಾಮಿ ಚಿಂಚಿನಕ ಸ್ವಾಮಿ ತಿಲಕ ತೋಂ ತೋಂ ಸ್ವಾಮಿ ತಿಲಕ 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 ಸ್ವಾಮಿಯೇ ಅಯ್ಯಪ್ಪ ವಿಲ್ಲಾಳಿ ವೀರನಯ ವಿಲ್ಲಾಳಿ ವೀರನಯ ರಾಜಾಧಿರಾಜನಯ ಓಂ ಸ್ವಾಮಿಯೇ ಸ್ವಾಮಿಯೇ ರಾಮಪ್ಪ ಕಟ್ಟೋಂ ಕಟ್ಟೆ ಕಟ್ಟೋಂ ಕಟ್ಟೆ ಯಾರಿಗೆ ಕಟ್ಟೆ.
ಬರ್ತೀವಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ, ಆ ಗುರುತ್ತು ಗುರುವೇ, ಆ ಗುರುವಾಯೂರಪ್ಪ ಸ್ವಾಮಿಯೇ. ಸ್ವಾಮಿ ದಿಮ್ಮಕ ತೋಂ ತೋ. ಸ್ವಾಮಿಯೇ ಅಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಅಪ್ಪ ಶರಣಮಪ್ಪ ಪ್ರಣಮಪ್ಪ ಕಾರಣವಾಸ ಕಲಿಯುಗದ ವೀರಾದಿ ವೀರ ವೀರಮಣಿಕಂಠ ಸ್ವಾಮಿ ಅಪ್ಪ ಸ್ವಾಮಿಯೇ ಅಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಪಂಪ ವಾಸನೆ ಈಶ್ವರ ಸುತನೇ ಷಣ್ಮುಖ ಸೋದರನೇ ಗಣೇಶ ಸೋದರನೇ ಗುರುವಿನ್ ಗುರುವೇ ಗುರುವಾಯೂರಪ್ಪನೇ ಪಂಪ ವಾಸನೆ ಅನ್ನದಾತ ಪ್ರಭುವೇ ಆಪದ್ ಬಾಂಧವನೇ.
ತಡೆ ಸಾಕು. ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಗುರುತ್ತು ಗುರುವ ಗುರುವಾಯೂರಪ್ಪ ಸ್ವಾಮಿಯೇ ಅಯ್ಯಪ್ಪ. ಕಟ್ಟಂ ಕಟ್ಟೋ ಕಟ್ಟಂ ಕಟ್ಟೋ ಯಾರಿಗೆ ಕಟ್ಟೆ ಯಾರಿಗೆ ಕಟ್ಟೆ ಯಾರೇ ಕಾಣೆ ಯಾರೇ ಕಾಣೆ ಎಪ್ಪ ಪೋರ ಎಪ್ಪ ಪೋರ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಭಗವಾನೇ
ಸ್ವಾಮಿ ಕಟ್ಟೆ ಸ್ವಾಮಿಗೆ ಕಟ್ಟೆ ಸ್ವಾಮಿ ಕಾಣೆ ಸ್ವಾಮಿ ಕಾಣೆ ಇಪ್ಪ ಪೋರ ಇಪ್ಪ ಪೋರ ಅಯ್ಯಪ್ಪ ಸ್ವಾಮಿಯೇ ಶರಣಂ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಹೋಗಿ ಬಿಡಪ್ಪ ಸ್ವಾಮಿಯೇ ಗುರುವಿನ ಗುರುವೇ ಗುರುವಾಯೂರಪ್ಪ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ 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 ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ಕಾನನವಾಸ ಕಲಿಗ ಬಡ್ದ ಕಣ್ಕಂಡೈವ ಆವಿಲಾರಿ ವೀಳ ಆವಿಳ ಮಣಿಕಂಠ ಸ್ವಾಮಿಯೇ ಅಯ್ಯಪ್ಪ. ವಿಳ್ಳಾರಿ ವೀಳನೆಯ ವಿಳ್ಳಾರಿ ವೀಳನೆಯ ಕಾಪಾಡಪ್ಪ ರಕ್ಷಿಸಪ್ಪ ಗುರುತ್ತು ಗುರುವ ಗುರುವಾಯೂರಪ್ಪ ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿ ಪಾದ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಅಯ್ಯಪ್ಪ ಪಾದ ಸ್ವಾಮಿಯೇ ಅಯ್ಯಪ್ಪ ಭಗವಾನೇ ಭಗವಾನೇ ದೇವನೇ ದೇವನೇ ಈಶ್ವರನೇ ಈಶ್ವರನೇ ಸ್ವಾಮಿಯೇ ಅಯ್ಯಪ್ಪ ಭಗವಾನೇ ಭಗವಾನೇ ದೇವನೇ ದೇವನೇ ಈಶ್ವರನೇ ಸ್ವಾಮಿಯೇ. ಪಾದ ಪೂಜೆ ಮಾಡಕ್ಕೆ ಇವ್ರದ್ದು ಇವ್ರು ಪಾದ ಪೂಜೆ ಮಾಡಿ.
ಕಲಿಯುಗ ವೀರಾದಿ ವೀರ ವೀರಮಣಿಕಂಠ ಪಂಪಾವಾಸ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣು
ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಶರಣ ಸ್ವಾಮಿ ಶರಣ
ಭಗವಾನ್ ಶರಣು ಭಗವತಿ ಶರಣು ಈಶ್ವರ ಸ್ವಾಮಿ ಅಪ್ಪ ಬಂದೇವಪ್ಪ ಬರ್ತೀವಪ್ಪ ಕಾನನವಾಸ ಕಲಿಯುಗ ವೀರಾದಿ ವೀರ ಅಯ್ಯಪ್ಪ.
ಭಗವತಿ ಶರಣ ಭಗವಾನ್ ಶರಣ ಅಯ್ಯಪ್ಪ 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 ಅಯ್ಯಪ್ಪ
ಬಲಗಲಿಕೆ ಬಲಗಲಿಕೆ.
ಅಯ್ಯಪ್ಪ ಶರಣಮಪ್ಪ ಶರಣಮಪ್ಪ ಗುರುನಾಥ.
ಸ್ವಾಮಿ ತಿನ್ನಕ ತಾಂ ತಾಂ ಸ್ವಾಮಿ ತಿನ್ನಕ ತಾಂ ತಾಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಲರಾಮಪ್ಪ ಬರ್ತೀವಪ್ಪ ಓಂ ಗುರುನಾಥ ಅಪ್ಪ ಈಸಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ತಿಂದಕ ತೋಮ್ ತೋಮ್ ಅಯ್ಯಪ್ಪ ತಿಂದಕ ತೋಮ್ ತೋಮ್.
ಈ ದೀಪನ ಹಚ್ಚಿದ್ದಾರೆ, ಇಲ್ಲಿ ಹಚ್ಬಿಟ್ಟು ಹೋಗಿದ್ದಾರೆ. ಅವ್ರು ಬರೋವರೆಗೂ ಎಣ್ಣೆ ಹಾಕೊಂಡು ಉರಿತಾ ಇರಬೇಕು ಅಲ್ವೇನಮ್ಮ?
ರಾಜಾಧಿರಾಜನೆಯ ರಾಜಾಧಿರಾಜನೆಯ ಸ್ವಾಮಿ ತಿಮ್ಮಕ ತೋಂ ತೋಂ, ಸ್ವಾಮಿ ತಿಮ್ಮಕ ತೋಂ ತೋಂ, ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಾಮಪ್ಪ ಬಂದೇವಪ್ಪ ಬಂದೀವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಗುರುತು ಗುರುಗ ಗುರುವಾಯೂರಪ್ಪ ಸ್ವಾಮಿಯೇ ಅಯ್ಯಪ್ಪ ಭಗವಾನೇ ಭಗವಾನೇ ದೇವನೇ.
ಎಲ್ಲ ಕಳಿಸ್ಕೊಟ್ವಿ. ಇಲ್ಲಿ ಕೂಡ ಬಸ್ ಬರುತ್ತೆ, ಸೊ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಬಂದು ಬೇರೆಯವ್ರ ಕೈಲಿ ಕೊಟ್ಕೊ ಮತ್ತೆ ವಾಪಸ್ ಬರಬಾರ್ದು ಅಂತ ಕೊಟ್ಟು ಕಳಿಸ್ತೀವಿ. ಏನಪ್ಪ ಇಲ್ಲಿ ಮಾಡ್ತಾ ಇದ್ದಾರೆ, ಅಡುಗೆ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ. ಆ್ಯಂಡ್ ಕೇಸರಿ ಭಾತ್ ಮಾಡಿದರು, ಮತ್ತು ಬಂದ ತಕ್ಷಣ ಹಾಲು ಸಕ್ಕರೆ ಕೊಟ್ಟಿದ್ರು.
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ
ಓ ಮಲಿಗ ಸುತನ
ಸ್ವಾಮಿಯೇ ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಮೆಟ್ಟಿಲ ಒಡೆಯನೇ ಪ್ರಿಯನೇ ಏಕಾಂತ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ. ಯಾವ್ದಾಯ್ತು ನೋಡ್ರಿ, ಅಲ್ಲಿ ಯಾವ್ದಾಯ್ತು ನೋಡ್ರಿ. ಸುತ್ರಿ ಸುತ್ರಿ ಮೂರ್ ಸಲ. ಕನ್ಯಾಸ್ವಾಮಿ ಬಂದ್ರೆ ಕನ್ಯಾಸ್ವಾಮಿ ಯಾರು? ನೀವೇ ಬರ್ರಿ.
ಅವ್ರ ಕನ್ಯಾಸ್ವಾಮಿ ಅಲ್ಲ ಬಿಡ್ರಿ.
ಈ ಕಡೆ ಒಬ್ರಿಗೆ ಕಾಯ್ದಾರೆ ಬರ್ರಿ. ಯಾರು
ಸ್ವಾಮಿ ಯಾರು ಇದ್ರಾರು ರೆಡಿ ಇರೋ ಅವ್ರು ಬಂದ್ರಿ
ಅಷ್ಟೇ ಈ ಕರೀರಿ. ಯಾರೋ ನಿಮ್ಮ ಮನೇಲಿ ಬಂದ್ರೆ ಈ ಕಡೆ ಸ್ವಾಮಿ ಸುಮ್ಮನೆ ಅವ್ರೆ ಬೇಗ ಹೋಗ್ರಿ ಅಂತ ನಾನು ಕುತ್ಕೊಬಿಟ್ಟು ನೋಡ್ಕೊಂಡ ಮೇಲೆ ಸೋಮನ್ ಕತ್ಕೊಬಿಟ್ಟು ಬರ್ರಿ ಸ್ವಾಮಿಗಳೇ.
ಇನ್ಯಾರ್ದು ನಿಂದ ಬಂದವ್ರ ಕೊಟ್ಟವ್ರಿ, ಬರ್ರಿ ಕಾಸು ಕೊಡ್ರಿ.
ಕುತ್ಕೊಬ್ರಿ ನಿಮ್ ಕಡೆ.
ಬರ್ರಿ, ಇವ್ರು ಮಾಡ್ರಿ, ಇವ್ರು ಬರ್ರಿ.
ಇಟ್ಕೊಳ್ರಿ.
ಇಟ್ಕೊಳ್ರಿ, ಸೈಡ್ ಬ್ಯಾಗ್ ಎಲ್ಲ ಇಟ್ಕೊಳ್ರಿ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ
ಇರೇ ಮೊಮ್ಮಗಳು ಇಟ್ಕೊಂಡ್ಬಿಡ ಮಣಿಕಂಠ ಸ್ವಾಮಿ ಇಟ್ಕೊತಾರೆ. ಇನ್ನೊಂದು తీసుకో ಮಣಿಕಂಠ ಸ್ವಾಮಿ ಬರ್ರಿ. ಬರ್ರಿ ಸ್ವಾಮಿ, ಇಟ್ಕೊಳ್ರಿ.
ಶರಣಮಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ಬಂದೇವಪ್ಪ ಬರ್ತೀವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯಪ್ಪ ಶರಣಮ್ಮಪ್ಪ ಬಂದೇವಪ್ಪ ಬರ್ತೀವಪ್ಪ ಸ್ವಾಮಿಯೇ ಅಯ್ಯ.
ಎಲ್ಲ ಕಳಿಸ್ಕೊಟ್ವಿ. ಇಲ್ಲಿ ಕೂಡ ಬಸ್ ಬರುತ್ತೆ, ಸೊ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಬಂದು ಬೇರೆಯವ್ರ ಕೈಲಿ ಕೊಟ್ಕೊ ಮತ್ತೆ ವಾಪಸ್ ಬರಬಾರ್ದು ಅಂತ ಕೊಟ್ಟು ಕಳಿಸ್ತೀವಿ. ಏನಪ್ಪ ಇಲ್ಲಿ ಮಾಡ್ತಾ ಇದ್ದಾರೆ, ಅಡುಗೆ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ. ಆ್ಯಂಡ್ ಕೇಸರಿ ಬಾತ್ ಮಾಡಿದರು, ಮತ್ತು ಬಂದ ತಕ್ಷಣ ಹಾಲು ಸಕ್ಕರೆ ಕೊಟ್ಟಿದ್ರು. ಇವಾಗ ಒಬ್ಬೊಬ್ರಿಗೆ ಒಂದೊಂದು ಮಾಡ್ತಾ ಇದ್ದಾರೆ.
ಎಲ್ಲ ಚೆನ್ನಾಗಾಯಿತು, ಎಲ್ಲ ಕಳಿಸ್ಕೊಟ್ಬಿಟ್ಟು ಬಂದ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ tata, bye bye, love you all. Please subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್.